ಕುಲಗಳಿದ್ದು ಅವುಗಳಲ್ಲಿ ಪ್ರಖ್ಯಾತವಾಗಿರೋ ಹಾವಿನವರ ಕುಲ ಬಹಳ ಶ್ರೇಷ್ಠವಾದ್ದು. ಹಾವಿನವರು ಅಂದರೆ ಗೋಮಾತೆಯಂತೆ ಅವರು ಸಂರಕ್ಷಣೆ ಮಾಡಿರ್ತಕ್ಕಂಥ ಮಹಾಪುಣ್ಯಾತ್ಮರು. ಇವರು ಡಿಲ್ಲಿ ಪ್ರಾಂತ್ಯದಿಂದ ಬಂದು ಅಬ್ಬಿನಹೊಳೆ ಗ್ರಾಮಕ್ಕೆ ನೆಲೆಗೊಂಡು ಅಬ್ಬಿನಹೊಳೆಯಿಂದ ಮುಂದುವರಿದು ಹರಿಯಬ್ಬೆ, ಮಂಗಳವಾಡ, ಮಧುಗಿರಿ, ಬರಗೂರು ಈ ಜಾಗಕ್ಕೆ ಬಂದು ಆ ಮಹಾತಾಯಿ ಬಹಳ ಕಷ್ಟವನ್ನು ಬೊಮ್ಮೈಲಿಂಗನ ತಲೆಯನ್ನು ಪಾಳೆಯಗಾರರು ಕಡಿದಾಗ ಅವರು ಆ ಜಾಗದಲ್ಲಿ ನನ್ನ ಗಂಡನಿಗೆ ಸದ್ಗತಿ ದೊರೆಯಲೆಂಬ ಮಹಾ ಆಕಾಂಕ್ಷೆ ಉಳ್ಳ ಮಹಾಪತಿವ್ರತೆಯಾದ ಸಾಧ್ವಿ ಮಹಾಸತಿ ವೀರಮ್ಮಾಜಿ ಈ ದೇವತಾ ಕಾರ್ಯದಲ್ಲಿ ಆಯಮ್ಮ ಅಗ್ನಿಗುಂಡವಾದಾಗ ಅಗ್ನಿಯಾದಾಗ ದೇವರು ಅಥವಾ ದೇವರು ಆಗುತ್ತೆ ಅಂತ ಹೇಳಿದಾಗ ಆ ಮಹಾಸತಿ ತನ್ನ ಅಗ್ನಿಗುಂಡದಲ್ಲಿ ಬಿದ್ದು ತನ್ನ ಶಿವ ಸಾನ್ನಿಧ್ಯವನ್ನು ಹೊಂದಿದಳು. ಆ ಜಾಗದಲ್ಲಿ ಕೊಂಡದ ಪೂಜಾರಿಕೆಯನ್ನು ಈಗಿನ ಮಕ್ಕಳು ಮತ್ತು ಭಾವನ ಬಂಡಿಯವರು ಊರಿನ ಮೆರಾ ವಿಗ್ರಹದ ಪೂಜೆಯನ್ನು ಮಾಡುತ್ತಿದ್ದಾರೆ. ಈಗಲೂ ಸಹ ಸಂಪ್ರದಾಯಬದ್ಧವಾಗಿ ಕುಂಚಿಟಿ ಹಾವಿನರಲ್ಲಿ 48 ಕುಲಕ್ಕೂ ಪ್ರಖ್ಯಾತವಾದ ಮಹಾಕುಲ ಶರಣರಲ್ಲಿ ಮೊದಲನೇ ಹಾವಿನವರೆಂದು ಪ್ರಖ್ಯಾತವಾಗಿದೆ. ಇಷ್ಟು ಹೇಳ್ತಾ ಇದು ಶ್ರೀ ಗುರು ಹಾಲಪ್ಪಯ್ಯ ಸ್ವಾಮಿ ಮಠಾಧಿಕಾರಕ್ಕೆ ಒಳಪಟ್ಟ ಎಲ್ಲ ಕುಂಚಿಟಿ ಹಾವಿನವರ ನಮ್ಮ ಕುಲಬಾಂಧವರ ಮತ್ತು ಶಿಷ್ಯರಿಗೆ ಅನ್ಯೋನ್ಯವಾಗಿ ವಂದಿಸುತ್ತಾ ಇಂತಹ ಸಂಪ್ರದಾಯ ಪರಂಪರೆಯನ್ನು ಉಳಿಸಿದ್ದಕ್ಕೆ ಎಲ್ಲ ಭಕ್ತರಿಗೂ ನಾನು ಕೈ ಮುಗಿದು ಹೇಳ್ತೀನಿ.
ಆ ಮಾತೆ ವೀರಮ್ಮಾಜಿ ಅಮ್ಮನವರು ನೋಡಿ ಕಲಿಬೇಕು. ಕಾವ್ಯದೇವ ಪುಸ್ತಕದಲ್ಲಿ ವೀರಮ್ಮಾಜಿ ಚರಿತ್ರೆ ಮತ್ತು ಏನು ಅವರ ಬದುಕಿನ ಒಂದು ಇದಿದೆ, ಅದರಲ್ಲೆಲ್ಲ ಸಹ ಬಹಳ ಸವಿಸ್ತಾರವಾಗಿದೆ. ದಯಮಾಡಿ ಎಲ್ಲ ಭಕ್ತಾದಿಗಳಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ವೀರಮ್ಮಾಜಿ ಅಮ್ಮನವರ ಕಾಯುವ ದೇವಗಳ ಪುಸ್ತಕವನ್ನು ದಯಮಾಡಿ ಎಲ್ಲ ಭಕ್ತಾದಿಗಳು ಭಕ್ತಿ ಶ್ರದ್ಧೆಯಿಂದ ಓದಿ ಅದರಲ್ಲಿ ಅಮ್ಮನವರು ಬರ್ತಕ್ಕಂತಹ ಜೀವನದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರವನ್ನು ಸೂಚಿಸಿದ್ದಾರೆ. ದಯಮಾಡಿ ನಾವೆಲ್ಲರೂ ಸಹ ಅಮ್ಮ ಹಾಕಿಕೊಟ್ಟಂತಹ ಮಾರ್ಗದಲ್ಲಿ ನಾವೆಲ್ಲರೂ ಸಹ ನಡೆಯೋಣ. ಆ ಮೂಲಕ ನಾವೆಲ್ಲರೂ ಸಹ ಮಹಾಮಾತೆ ವೀರಮ್ಮಾಜಿ ಅಮ್ಮನವರ ಆಶೀರ್ವಾದ ಪಡ್ಕೊಳ್ಳೋಣ. ಈ ರೀತಿ ಪ್ರತಿ ವರ್ಷವೂ ಸಹ ಅಮ್ಮನವರ ಒಂದು ಉತ್ಸವ ಏನಿದೆ, ಪ್ರತಿ ವರ್ಷವೂ ಸಹ ಎಲ್ಲರೂ ಸಹ ಪಾಲ್ಗೊಂಡು ನಾವೆಲ್ಲರೂ ಸಹ ವೀರಮ್ಮಾಜಿ ಅಮ್ಮನವರ ಆಶೀರ್ವಾದ ಪಡೆದುಕೊಳ್ಳೋಣ ಅಂತ ಹೇಳ್ತಾ ನಾವೆಲ್ಲರೂ ಸಹ ಮಹಾಮಾತೆ ವೀರಮ್ಮಾಜಿಗೆ ನಮಸ್ತಾ ನನ್ನ ಎರಡು ಮಾತುಗಳ.
ಹಾವನರ್ ಗೋತ್ರದ ಹರಿಯಬ್ಬೆ ಕಟ್ಟೆಮನೆ ಹಾವಿನ ಕಾಮರಾಯನ ವಂಶಸ್ಥರಾದ ಬರಗೂರು ಹಾವನರು ಕುಲದೇವತೆ ವೀರಮ್ಮಾಜಿಯ ಜಲಧಿ ಉತ್ಸವ ಎಲ್ಲ ನಮ್ಮ ಗುರುಮಠ ಹಿರಿಯರು, ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಬಂಟಿಕಾರರು, ಎಲ್ಲ ಕೈವಾಡಸ್ಥರು ಅವರ ಅನುಮತಿ ಮೇರೆಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಾವು ವೀರಮ್ಮಾಜಿಯ ಜಲಧಿ ಉತ್ಸವ, ಗಂಗಾ ಪೂಜೆ ಇದನ್ನು ವಿಜೃಂಭಣೆಯಿಂದ ಭಕ್ತಾದಿಗಳ ಸಮ್ಮುಖದಲ್ಲಿ, ಅಕ್ಕಪಕ್ಕ ಊರಿನ ಗೌಡರ ಸಮ್ಮುಖದಲ್ಲಿ, ಹಿರಿಯರ ಆಶೀರ್ವಾದದೊಂದಿಗೆ ಮತ್ತು ಆ ದೇವಿಯ ಭವ್ಯ ಘನತೆ ಆಶೀರ್ವಾದದೊಂದಿಗೆ ಈ ಕಾರ್ಯಕ್ರಮ ನಡೀತಾ ಇದೆ.
ಎಲ್ಲ ಕಾಪುದಾರರು.
ಇದು ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯ. ಕುಂಚಿಟಿಗ ಕುಲದಲ್ಲಿ ಬಂದಂತಹ, ಗೋತ್ರದಲ್ಲಿ ಬಂದಂತಹ ನಮ್ಮ ನಡಾವಳಿ ಏನಿದೆ ಅದನ್ನು ಅಧ್ಯಯನ ಶಾಸ್ತ್ರ ಅಥವಾ ನಮ್ಮ ಇದರಲ್ಲೂ ಬುಡಕಟ್ಟಿನ ಶಾಸ್ತ್ರಗಳು ಏನು ಹೇಳ್ತವೆ ಆ ಸಂಪ್ರದಾಯದಂತೆ ನಮ್ಮ ದೇವರು ಪ್ರತಿ ವರ್ಷನೂ ವಿಜೃಂಭಣೆಯಿಂದ 4 ಬುಡಿಕಟ್ಟಿನಲ್ಲೂ, ಹಾವಿನ ಬುಡಿಕಟ್ಟಿನಲ್ಲೂ ಬರಗೂರು, ಮಂಗಳವಾಡ, ಹರಿಯಬ್ಬೆ, ಮಧುಗಿರಿ ಇದರಲ್ಲಿ ಪ್ರತಿ ದೇವರಿನ ಉತ್ಸವ ಯಾವುದೇ ಒಂದು ತಂಟೆ ತಕರಾರು ಇಲ್ದಲೇ ಇದ್ದರೂ ಸಹ ನಾವು ಏನು ನಮ್ಮ ಹಣ ತಮ್ಮಗಳಿಗೆ ಗೌರವ ಕೊಟ್ಟು ನಮ್ಮ ಕುಲಬಾಂಧವರು ಇಂತಹ ಬೆಂಬಲ ಸೂಚಿಸಿದ್ದಕ್ಕೆ ಅವರ ಒಂದು ಇದರಲ್ಲಿ ಈ ಕಾರ್ಯಕ್ರಮನ ಪ್ರತಿ ವರ್ಷ ನಡೆಸ್ಕೊಂಬರ್ತಾ ಇದ್ವಿ.
ಹರಿಯಬ್ಬೆ, ಮಂಗಳವಾಡ.
ನಮ್ಮ ಕುಲಶಾಸ್ತ್ರಿ ಅಧ್ಯಯನ ಏನಿದೆ, ನಾವು ಗುರುಮಠ ಇಟ್ಕೊಂಡು ನಮ್ಮ ಸಂಪ್ರದಾಯ, ನಮ್ಮ ಹೆಣ್ಮಕ್ಳು, ನಮ್ಮ ಇದಕ್ಕನ್ನ ಗೌರವಿಸುವಂಥ ಒಂದು ಕಾರ್ಯಕ್ರಮ ಇದು. ನಮ್ಮ ಹೆಣ್ಮಕ್ಳನ್ನ ನಮ್ಮಲ್ಲಿ ಹೆಣ್ಣು ಮಹಿಳೆಯರನ್ನ ಗೌರವಿಸುವಂಥ ಕಾರ್ಯಕ್ರಮದಲ್ಲಿ ನಮ್ಮ ನೋಡೋ ಅಷ್ಟೂ ಎಲ್ಲ ಹೆಣ್ಮಕ್ಳು ಇಷ್ಟೊಂದು ರೀತಿಯಲ್ಲಿ ಬಂದಿರೋದು ನೋಡಿದರೆ ಇಂಥ ಬಿಸಿಲನ್ನು ಈ ದೇವರನ್ನ ಭಕ್ತಿ, ಈ ಪರಾಕಾಷ್ಠೆ ಎಷ್ಟಿದೆ ಅಂತನ ನಾವು ಎಲ್ಲ ಅರ್ಥೈಸ್ಕೋಬೇಕಾಗ್ತದೆ. ಇಂತಹ ಕಾರ್ಯಕ್ರಮಕ್ಕೆ ಬಂದಂತಹ ನನ್ನ ಅಕ್ಕ ತಂಗಿಯರು, ನನ್ನ ಅಮ್ಮದಿರು, ನನ್ನ ಎಲ್ಲ ಕುಲ ಬಾಂಧವರಿಗೂ ನಮ್ಮ ನಮಸ್ಕಾರವನ್ನು ತಿಳಿಸ್ತಾ ಪ್ರತಿ ವರ್ಷವೂ ನಿಮಗೆ ದೇವರು ಒಳ್ಳೇದು ಮಾಡಲಿ ಅಂತ ಹಾರೈಸಿ, ಏಳಿಗೆ ನಿಮ್ಮ ಮಕ್ಕಳು ಯಶಸ್ಸು, ನಿಮ್ಮ ಮನೆತನ ಇನ್ನೂ ಹೆಚ್ಚಿನದಾಗಿ ಬೆಳೀಲಿ ಅಂತ ಹಾರೈಸಿ ನನ್ನ ಎರಡು ಮಾತು.
ಜೀನಿ ಪರಿಶುದ್ಧ ನೀರು, ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ 7624931166.